ಮಂಗ ಮಂಗ ನೀನು. ನಂಗಂತೂ ನಿಮ್ಮಿಬ್ರನ್ನೇ ಸಾಕಾಗ್ತಿಲ್ಲ. ಒಂದು ಸೆಕೆಂಡ್ ಸುಮ್ಮನಿರಲ್ಲ ನೀವಿಬ್ರು.
ಹಾಯ್, ನನ್ನೆಲ್ಲ ಕನ್ನಡಿಗರು ನಮಸ್ಕಾರಗಳು. ನಾನು ಚೆನ್ನಾಗಿದ್ದೀನಿ. I hope ನೀವು ಎಲ್ಲ ಚೆನ್ನಾಗಿದ್ದಾರೆ ಅಂತ ಅನ್ಕೊತಿದ್ದೀನಿ. ಇವತ್ತು ನನ್ನ ಎರಡನೇ ಯೂಟ್ಯೂಬ್ ವಿಡಿಯೋ. ಬೆಳಿಗ್ಗೆನೇ ಎದ್ದು ನನ್ನ ಮಗಳನ್ನೆಲ್ಲ ರೆಡಿ ಮಾಡಿ, ಇವತ್ತು ಬೇರೆ ರಾಣಿ ವೇಲು ನಾಚೇರ್ದು ಡ್ರೆಸ್ ಇತ್ತು. ಸೊ ಅವಳಿಗೆಲ್ಲ ಅದು ರೆಡಿ ಮಾಡಿ ಕಳಿಸಿ ನೋಡಿ, ಅವಳು ರೆಡಿ ಮಾಡೋಷ್ಟೊತ್ತು ಈ ರೇಂಜಿಗೆ ಆಗೋಗ್ಬಿಟ್ಟಿತ್ತು ಮನೆಯೆಲ್ಲ.
ವಾರ ನಾನು ಬ್ಲ್ಯಾಕ್ ಸ್ಟಾರ್ಟ್ ಮಾಡ್ತಾ ಇರೋದು. ಇವಾಗ ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ 2 ಗಂಟೆ ಆಗೋಯ್ತು. ಅಡುಗೆ ಎಲ್ಲ ಮುಗಿಸ್ಕೊಂಡು ಮತ್ತು ನೆನ್ನೆ ವೀಡಿಯೋನು ಎಡಿಟ್ ಮಾಡಿ ಅಂಗಡಿಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ಅಂಗಡಿಗೆ ಹೋದ್ಮೇಲೆ ನಾನು ಯಾವ ವೀಡಿಯೋನು ಎಡಿಟ್ ಮಾಡೋಕ್ಕಾಗಲ್ಲ, ಮತ್ತೆ ಎಷ್ಟೊತ್ತಿಗೆ ಬರ್ತೀನೋ ಗೊತ್ತಿಲ್ಲ. ಆಫೀಸಿಂದ ಬೇರೆ ಫೋನ್ ಬರ್ತಾ ಇದೆ, ಸ್ವಲ್ಪ ಐಟಮ್ ಬೇಕಂತೆ. ನಮ್ಮದು ಆರ್ಗಾನಿಕ್ ಐಟಮ್ ಇದೆಯಲ್ಲ, ಸೊ ಅವರು ವೆಯ್ಟ್ ಮಾಡ್ತಿದ್ದಾರೆ. ಅದಕ್ಕೆ ಹೋಗಿ ಫಸ್ಟ್ ಕೊಟ್ಬಿಟ್ಟು ಬಂದ್ಬಿಡೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಮತ್ತೆ ಮನೆ ಹತ್ರಕ್ಕೆ ಎಷ್ಟೊತ್ತಿಗೆ ಬರ್ತೀನೋ ಅಂತ ಹೇಳಿ. ಸೊ ಪ್ಲೀಸ್ ನನ್ನ ಇನ್ಸ್ಟಾಗ್ರಾಮ್ ಎಲ್ಲ ಹೇಗೆ ಸಪೋರ್ಟ್ ಮಾಡ್ತೀರೋ ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳಿ ನನ್ನ ವೀಡಿಯೋನ, ನನ್ನ ಡೇನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಮಳೆ ಬಂದು ಈ ಕೆಸರಲ್ಲಿ ಹೆಂಗಪ್ಪ ನಡ್ಕೊಂಡು ಹೋಗೋದು ಅನ್ನಂಗಾಗಿದೆ. ನಮ್ಮ ರೋಡು ಸುಮ್ಮನೆ ನಮ್ಮೂರನ್ನ ಹೋಬಳಿ ಅಷ್ಟೇ, ಆದರೆ ರೋಡ್ ಮಾತ್ರ ನೋಡೋಕ್ಕಲ್ಲ. ತೋರಿಸ್ತೀನಿ ಬನ್ನಿ ಯಾವ ರೇಂಜಿಗೆ ಕೆಟ್ಟೋಗಿದೆ ಅಂತೇಳಿ ರೋಡ್ನೆಲ್ಲ. ತಿರ್ಗಾಡೋಕ್ಕೆ ಆಗಲ್ಲ ಮನುಷ್ಯರಾದರೆ ಇಲ್ಲಿ. ಯಪ್ಪ, ಸ್ಕಿಡ್ಡಾಗಿ ಗ್ಯಾರಂಟಿ ಬೀಳ್ತೀನಿ. ಹಾಂ, ಏನು ತಿಂದೆ? ಜೋರಾಗಿ ಹೇಳು, ನಂಗೆ ಕೇಳಿಸ್ತಿಲ್ಲ. ನಾನು ಬರೋಣ ಊಟಕ್ಕೆ. ಅವಳು ಓಡ್ಬಿಟ್ಲೇನ, ನಾನು ಫೋನ್ ನೋಡಿದ ತಕ್ಷಣ ಹೊಲ್ಟ್ಬಿಡ್ತಾಳ ಅವಳು. ಡಿಂಪಲ್ ರಾಣಿ, ನಾನು ಡಿಂಪಲ್ ರಾಣಿ, ನೀನು ಡಿಂಪಲ್ ರಾಣಿ. ಪಾಪ ನಿಮ್ಮ ಅಮ್ಮೇಲೆ ಡ್ಯೂಟಿ. ಏನ್ ಡ್ಯೂಟಿ ಮಾಡಕ್ ಹೋಗೋಳೆ? ಕತ್ತೆತ್ ಮಾತಾಡ್ ನನಗೆ. ಹಾ, ಎಂತದ? ಕತ್ತ ಕಚ್ಚ ಅಲ್ಲ, ಕೆಲ್ಸ ಕೆಲ್ಸ. ಅಪ್ಪ
ಅಪ್ಪ ಅಂಗಡಿ
ಅಂಗಡಿಗೆ ಹೋಯ್ತಾ? ಹಂಗ ನಿಮ್ಮ ಅಂಗಡಿಲಿರೋದೀಗೆಲ್ಲ ತಗೊಂಡು ಹೋಗ್ತೀನಿ.
ಅಪ್ಪ ಆತನ.
ಹಾ?
ಅಪ್ಪ ಆತನ.
ಏನ?
ಅಪ್ಪ ಆತನ.
ನಂದು ನಿಮ್ಮ ಅಮ್ಮಂದ ನೋಡು ಫೋನ್, ನಿಮ್ಮ ಅಮ್ಮಂದ ಅದು ಕೀ.
ಮನೆ ಕೀ. ಚಿಂಟು ಅಕ್ಕ ಎಲ್ಲ ಕೇಳೆ.
ಅದು ಕೀ, ಅದು
ಚಿನ್ಮಯಿ, ಚಿನ್ಮಯಿ ಅಕ್ಕ ಎಲ್ಲ ಕೇಳು.
ಅಕ್ಕ ಅಲ್ಲಿ ಹೋದಲೆ?
ಚೂಲಿಗೆ ಹೋಗೋಣ.
ಅಣ್ಣಯ್ಯ?
ಅಣ್ಣಯ್ಯ
ಅಂಗನವಾಡಿಗೆ ಹೋಗೋಣ.
ಏನು ಮೀಟಿಂಗ್ ಐತಲ್ಲ ಅಂಗನವಾಡಿ?
ಹ್ಞೂ, ಇವತ್ತು ಇಲ್ಲಿದ್ದಾರೆ, ಈ ಕಡೆ ಅಂಗನವಾಡಿ ತಾವ.
ಹುಡುಗರು ನಾನು ಹೋಗಿ ಅದು ತುಂಬ ಲೇಡೀಸ್ ಬಂದು.
ಅದು ಇದು ಅದು.
ನಂದೆ ಕಣವ, ಅದು ನಂದೆ.
ಇದು
ಮನೆದು ಮನೆ ಕೀ.
ಮಣ್ಣನ.
ಮನೆ
ಎಲ್ಲೋದು ಜ್ಯೋತಿನ?
ಅವಳು ಹೋಗಲ್ಲ ಅನ್ಸಿದ್ವಿ.
ಇವಳಿಗಿನ್ನೂ ಇದು ಕೂಡ ಇಲ್ಲಲ್ಲ ನೆತ್ತಿ, ಗೊತ್ತಿಲ್ಲಪ್ಪ. ಇನ್ನು ಇದು ಹಿಂಗಂತಾನೆ ಐತೆ.
ಊರೈತೆ ಕೂಡುತ್ತೇನು
ಎಷ್ಟು 1 ವರ್ಷನ ಎಷ್ಟು? 2 ವರ್ಷ. 2 ವರ್ಷ ಆದ್ರೆ ಇನ್ನು ನೆತ್ತಿ ಕೊಡಿಲ್ ಇವಳಿಗೆ.
ಗಟ್ಟಿ ನೆತ್ತಿ ಅವಳು.
ನಂದು ಅದು ಕಿತ್ತು ಐತೆ, ಮತ್ತೆ ಕಿತ್ತಾಕ್ಬಿಡ ನೀನು. ಅದು ನಂದೆ. ಇದು ಬಿಚ್ಕೊಡು ಚಿನ್ನಮ್ಮ.
ಅವರಜ್ಜೆ ಅವರಜ್ಜೆ ಹೆಂಗೆ ತಂದಿಲ್ಲ ಅಂತ ಕೇಳು.
ಪಾಪ ನಿಮ್ಮ ಅಜ್ಜಿ ಹಂಗಿ ತಂದೈತಾ?
ಏನೇನ್ ತಂದೈತೆ ಹೇಳು.
ಹಾ, ನಂಗೆ ಕೊಡವ, ನಾನು ಚಿಂತಾಕಂಗೆ ಇಕ್ತೀನಿ.
ಏನೇನ್ ತಂದೈತೆ? ಆಚೆ ಹೊಡಿಯವ ಹೊಡಿ
ಪಾಪಂಗೆ ಕಚ್ ಕಿತ್ತೈತ್ ಕಣವ.
ಹೇಳವ, ಅದೇನೇನ್ ತಂದೈತಿ ನಿಮ್ಮ ಅಜ್ಜಿ ಏನೇನ್ ತಂದೈತೆ ಹೇಳ.
ಹ್ಞೂ, ಇದಾಯ್ತು.
ಹ್ಮ್
ಹಾ,
ಏ ಅತ್ಲಾಗೆ ನನಗಲ್ಲ
ನಂಗೆ ಕೊಡ್ತೀಯ? ನಮ್ಮ ಚಿಂತಕ್ಕಂಗೆ ಇಕ್ತೀನಿ.
ಕೊಡ್ಬೇಕು.
ಯಾಕವ ತಗೊಂಡೋಗ್ತೀನಿ. ಏ ತಾಂಬರೇ ಇಲ್ಲಿ, ತಗೊಂಡೋಗ್ತೀನಿ.
ಆಮೇಲೆ ಇನ್ನೇನ್ ತಂದಿತ್ತು ಹೇಳ.
ಇನ್ನೇನ್ ತಂದೈತೆ ಬಂಗಾರಿ?
ಬ್ಯಾಗು, ಪೆನ್ನು,
ಆಮೇಲೆ
ಬಳಪ,
ಆಮೇಲೆ ಆಮೇಲೆ ಅವೆಲ್ಲ ನಮ್ಮ ಪಾಪಂಗೆ ತಗೊಂಡೋಗ್ತೀನಿ ಈಗ.
ಲೇಟು.
ಚಿಂತಕ್ಕಂಗ ಸಿದ್ದುಗ ಆಗುತ್ತೆ.
ನಾನ್ ಪಿಕ್ಚರ್ಗೆ ಹೋಗ್ತೀನಪ್ಪ.
ನಿಮ್ಗೆ ಆಟ ಆಡಕ್ಕೂ ಆಗಲ್ಲ, ಹಂಗಾಗೋಗ್ಬಿಟ್ಟೈತ್ ರೋಡತ್ತ. ಈ ಸಪ್ಪ ಬಿದ್ದೇ ಹೋಗ್ತಾರೆ ಈ ರೋಡಲ್ಲಿ. ಬಾಯ್ ಚಿನ್ನಮ್ಮ, ಬಾಯ್ ಬಾಯ್ ಬಾಯ್.
ದೀಪ ಮಗಳು ಇವಳು
ಯಾರು ಮಾಡೇ ನಂಗೆ. ಬಾಯ್
ನೋಡಲ್ಲಿ ಅಪ್ಪನ್ ಕರ್ಕೊಂಡು ಹೋಗ್ತಾನ ಮಾಮ.
ಬಾಯ್ ಚಿನ್ನಮ್ಮ.
ಜಿನಿ ಮಾಮ ಅಪ್ಪನ್ ಕರ್ಕೊಂಡು ಹೋಗ್ತಾನ.
ಕೊಡು ಬಂಗಾರ.
ಹೋಗ್ತೀಯಾ? ಇಲ್ಲ ನೋಡಿ, ಎಲ್ಲಾಯ್ತು ನಿಮ್ಮ ಅಪ್ಪ?
ನೋಡಿರಲ್ಲ ಫ್ರೆಂಡ್ಸ್, ನಮ್ಮೂರ್ ರೋಡ ಯಾವ ರೇಂಜಿಗಿದೆ ಅಂತೇಳಿ. ಇವತ್ತು ಶುಕ್ರವಾರ, ಸೊ ಸಂತೆಗೆಲ್ಲ ರೆಡಿ ಆಗ್ತಿದೆ. ಸಂಜೆ ಇನ್ನು ಸಂತೆ, ಆದರೆ ಎಲ್ಲ ರೆಡಿ ಮಾಡ್ತಿದ್ದಾರೆ. ಮಳೆ ಬೇರೆ ನೋಡಿ, ಎಲ್ಲ ಫುಲ್ಲು ಕಟ್ಕೊಂಡು ಮಳೆ ಬಂದ್ರು ನೆನೆದಂಗೆ ರೆಡಿ ಮಾಡ್ಕೊತಾ ಇದ್ದಾರೆ ಪಾಪ. ನಾನು ಹಂಗೆ ಹತ್ರ ಹೋಗ್ತಾ ಇದ್ದೀನಿ. ಏನ್ ಮಾಡ್ತಿದ್ದೀರಿ ಕುತ್ಕೊಂಡು? ಫೋನ್ ನೋಡಿದ ತಕ್ಷಣನೇ ಏನು ಮಾತಾಡಲ್ಲ, ಸುಮ್ಮನೆ ಆಗ್ಬಿಡ್ತಾರೆ. ವಿಡಿಯೋ ಮಾಡ್ತಿದ್ದಾಳೆ ಅಂತ.
ನೀವು ತಗೊಂತೀರಾ?
ಹ್ಞೂ, ಅದಕ್ಕೆ ನಿಂದು ಗೊಬ್ಬರ ನೀನು ಮಾಡಿಕೊ.
ಸರಿ ತಗೊಳ್ಳಿ. ಹ್ಞೂ ಸರಿ.
ಕೆಲಸ ನಾವು ಮಾಡ್ಕೊಂತೀವಿ.
ಆತ್ಮಜಲ್ದ ಏನಾಗುತ್ತೆ?
ಹಾಕೋಜೋಲ್ ಬಿಡು, 2300 ಅದು.
ನಮ್ಮ ಆಫೀಸ್ನವ್ರು ಬಂದಿದ್ರು, ಅವ್ರಿಗೆಲ್ಲ ಐಟಮ್ ಕೊಟ್ಟು ಮತ್ತೆ ಅಲ್ಲೇ ಸಂಜೆ ಆಗೋಗಿತ್ತು. ಹಂಗೆ ಸಂತೆಗೆ ಹೋಗಿ ಸ್ವಲ್ಪ ತರಕಾರಿ ತಗೊಂಡು ಮನೆ ಕಡೆ ಕೊಲ್ಟು ಅಂತ ಇದ್ದಾನೆ. ನಾನು ತಪ್ಪು ಮಾಡಿ ಇಲ್ಲ ಅಂತಾನೆ ಹೇಳ್ತಾನೆ.
ಉಪ್ಪಿಗೆ ಯಾರು ಹಾಕಿದ್ದು? ಕಾಫಿ ತಂದಿದ್ಯಾ? ತಪ್ಪು ಮಾಡಿ ನನ್ನ ಮಗನೇ.
ಓ ಅಣ್ಣ, ನೀನ್ ಚಕ್ತಿ ನಿನ್ ಹಿಡ್ಕೊಂಡು ಎಳೆಯಕ್ ಬಂದ ನಾನು ಈ ಅಂತ ಬಂದಿರೋದು.
ಹೊಡಿ ಕತ್ತಿ ಕುಯ್ಬಿಡ್ತೀನಿ ರಾಮನ.
ಈಗ ಅವನಿಗೆ ಒದೆ ಕೊಡೋದು ಬೇಡ, ಏನು ಬೇಡ. ನೀವು ಅಂಗಡಿಗೆ ಹೋಗ್ರಿ, ನಾನು ಅವಳನ್ನ ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗ್ತೀನಿ, ಒಳಗ್ ಕೂಡಾಕ್ ಹೋಗೋಣ ಅಷ್ಟೇ.
ನೋಡಿದ್ನಲ್ಲ ಹೆಂಗ್ ಮಾಡ್ಕೊಂಬಂದವಳಲ್ಲಿ. ಯಾರಿಗೆ ಕೊಟ್ಟಿದ್ದು?
ಅವನು ಒಪ್ಕೊಂತಿಲ್ಲ, ನಿಜ ಒಪ್ಕೊಂತಿಲ್ಲ ನಮ್ಗವನು.
ಮತ್ತೆ ಒಪ್ಪಾತಂತಾನೆ ಬಿಡು ಕಾಲಿಡ್.
ನೀವ್ ಯಾಕೆ ಮಗ ಅಷ್ಟು ಏನ್ ಮಾಡ್ದೆ ಅಂತ ಅನ್ಕೊಂತಿದ್ದೀರಲ್ವಾ? ನೋಡಿ, ಇದನ್ನ ನೆನ್ನೆಯನ್ನು ಪೂರ್ತಿ ತುಂಬಾ ತುಂಬಿದ್ದೆ ಬಟ್ಟೆ ಒಗೆಯೋ ಪೌಡ್ರ್, ಸರ್ಪಿಂಗ್ ಪೌಡ್ರ ಆಟ ಆಡಕ್ ತಗೊಂಡು ಪೂರ್ತಿ ಖಾಲಿ ಮಾಡಿ ಹಾಕಿದ್ದಾರೆ. ಎಷ್ಟೇ ಹೇಳಿದ್ರು ಒಪ್ಕೊಂತಾನೆ ಇಲ್ಲ. ಬಂದ್ ನೋಡಿ ಮತ್ತೆ ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ಹೆಂಗ್ ನಿಂತ್ಕೊಂಡು ನೋಡ್ತಾ ಇದ್ದಾನೆ. ಯಾರು ಹಾಕಿದ್ದು ಚಿನ್ನಮ್ಮ ಇದನ್ನ?
ಚಿಂಟು
ಈಗ್ಲಾರು ಒಪ್ಕೊಳ್ಸಿ
ಚಿಂಟುನ ಮಾಡಿ ಕಳ್ಸ.
ನೋಡ್ರಿ. ನನ್ಗೂ ಕೇಳಿ ಕೇಳಿ ಸಾಕಾಯ್ತು. ಕೊನೆಗೂ ಅವನು ತಪ್ಪು ಒಪ್ಕಂತ ಇಲ್ಲ.
ಸಾರಿ ಸಾರಿ ಅಮ್ಮ, ಸಾರಿ ಅಮ್ಮ.
ಸಮಾಧಾನದಿಂದ ಕೇಳಿದ್ದು, ಒದೆ ಕೊಡ್ತೀವಿ ಅಂತ ಕೇಳಿದ್ರು ಅವ್ನು ಯಾವುದೇ ಕಾರಣಕ್ಕೂ ಅವ್ನು ತಪ್ಪು ಒಪ್ಕೊಂತಿಲ್ಲ. ಈಗ್ಲೇ ಇಷ್ಟ ಹಠ ಮಾಡ್ತಾನಲ್ಲ ಇವನು, ಮುಂದೆ ಹೆಂಗೆ ಅನ್ನೋದೇ ಚಿಂತೆ ಆಗ್ಬಿಟ್ಟೈತ್ ನನಗೆ.
ಹೂ ಅಂಕಲ್, ಪೇಂಟ್ ನಾನು ನೋಡಲೆ ಅಮ್ಮ ಒಳ್ಳಂಗೈತೆ.
ಹಂಗ್ ಏನಾಯ್ತೆ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ನಾನು ಬೈತಾ ಇದೀನಿ, ಅವ್ನಿಗೆ ಏನಾರು ಭಯ ಐತಾ?
ಇಲ್ಲ.
ಚೆನ್ನಾಯ್ತು ನಿನ್ನಲ್ಲಿ
ಇಲ್ಲ.
ಉಳ್ಕೊಲ್ಲಾಗ ಚಾಕ್ಲೇಟ್ ತಿಂತಿಲ್ಲ ಅದಕ್ಕೆ. ಈ ಎದ್ರಕೊಂಬಿಟ್ಟವ್ರು ನೀನ್ ನೋಡಿ ಹಂಗ ಒತ್ರ್ಕೊಬಿಟ್ರಿ.
ಪೇಂಟ್ ನಂದು ಹಲ್ಲು ಚಾಕ್ಲೇಟ್ ತಿಂದು ತಿಂದು ನೋಡಿಲ್ಲಿ ಹೆಂಗಾಗಪ್ಪೆ ಹಲ್ಲು ನಂದು.
ಆಮೇಲೆ
ಯಾರು ಚಾಕ್ಲೇಟ್ ತಿನ್ಬೇಡಿ.
ನಾನಂತೂ ಕೊನೆಗೂ ಅವ್ನು ಮಾಡಿದ ತಪ್ಪು ಒಪ್ಕೊಂಡಿಲ್ಲ. ಸೊ ಇನ್ನು ಡ್ಯಾನ್ಸ್ ಕ್ಲಾಸಿಗೆ ಲೇಟ್ ಆಯಿತು ಅಂತೇಳಿ ನನ್ನ ಮಕ್ಳನ್ನ ಕರ್ಕೊಂಡು 6 ಗಂಟೆ ಕ್ಲಾಸ್ ಇರೋದು ಅಂತೇಳಿ ಹೋಗ್ತಾ ಇದ್ದೀನಿ. ಕಾಲೇ ಟೈಮ್ ಎಷ್ಟು ಗೊತ್ತಾ? 8:45. ನಡ್ಕೊಂಡು ಹೋಗೋಣ ಬಾ, ಬರುತ್ತೆ ರೀ. ಆಯ್ತೇನ್ರಿ?
ಗಾಡಿನ ತಗೊಂಡೋಗತ್ತೆ.
ಏ ಒಂದ್ ರೌಂಡ್ ಹೋಗ್ಬೇಕು ಅಲ್ಲಿ ಗಾಡಿ ಓಡ್ಸಕ. ಹಿಂದಿನ ಕಾಲದಲ್ಲಿ ಅದು ಹೆಂಗೆ ಹೆಂಗ್ ಒಂದೊಂದು ಡಜನ್ ಮಕ್ಳು ಸಾಕ್ತಿದ್ವು. ನಂಗಂತೂ ನಿಮ್ಮಿಬ್ರನ್ನೇ ಸಾಕಕ್ಕಾಗ್ತಿಲ್ಲ. ಒಂದು ಸೆಕೆಂಡ್ ಸುಮ್ಮನಿರಲ್ಲ ನೀವಿಬ್ರು.
ಇನ್ನೊಂದು ಪಾಪ ಮಾಡ್ಕೋಬೇಕಿತ್ತು.
ಹ್ಞೂ, ಈಗ ಚೆನ್ನಾಗಿ ಇನ್ನೊಂದು ಪಾಪ, ನಾವು ಇನ್ನೊಂದು ಪಾಪ ಮಾಡ್ಕೊಂತೀನಿ, ಇನ್ನೊಂದು ಪಾಪ. ನೀವೇನೆ ಏಳೇಳು ಜನ್ಮಕ್ಕಾಗ ಅಷ್ಟು ನರಕ ತೋರಿಸ್ತಿದ್ದೀರಾ, ಇನ್ನೊಂದು ಪಾಪ ಬೇರೆ ಅಂತೆ.
ಇನ್ನೊಂದು ಪಾಪ ಏನ್ ಮಾಡುತ್ತೆ ಅದು?
ಹಾ, ನಿಮ್ಮಂಗೆ ಮಂಗಾಡ್ದಂಗ ಆಡುತ್ತೆ. ಬಾ ಬಾರ, ಗಾಡಿ ಬರ್ತಾ ಇದೆ ಈ ಕಡೆ ಸೈಡಿಗೆ ಚಿನ್ನಮ್ಮ.
ಅದಕ್ಕಿಂತ ಜಾಸ್ತಿ ಆಡುತ್ತಲ್ವಾ ಮಂಗ
ಹ್ಮ್.
ಅಂತ ಹೇಳುತ್ತೆ.
ರೋಡಲ್ಲಿ ಬರ್ಬೇಕಂತ ನನ್ನ ಮಗಳು ಹೇಳಿದ್ ನೋಡಿ ಶಾಕ್ ಹಾಕೊಂಡು ನಗಾಡ್ಕೊಂಬಂದು ಮತ್ತೆ ಮನೆಗೆ ಬಂದು ಅವಳಿಗೆ ಹೋಮ್ವರ್ಕ್ ಮುಗಿಸ್ಕೊಂಡು ನಾನು ಅಡುಗೆ ಹಾಗೆ ಮಾಡ್ಕೊತಾ ಇದ್ದೆ. ಅನ್ನಕ್ಕೆ ಇಟ್ಬಿಟ್ಟು ಬಂದು ಅವಳಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೆ.
ಮಾಡ್ತಿದ್ದೀರಾ ಸಾರು?
ಸಾರು ನುಗ್ಗಿಕಾಯಿ ಸಾರು.
ನುಗ್ಗೆಕಾಯಿ. ಈ ಕಡೆ ಹೊಂಡಲಿ ಏನೋ ಬತ್ತೈತೆ, ಆ ಹೊಂಡ ತುಳಿದ್ರೆ ಹೆಂಗಿರುತ್ತೆ ಹೇಳು? ದೋಸೆನಾ?
ನೀನ್ ಏನಂದ್ರೆ ಫಸ್ಟ್ ಏನ್ರಿ ರಾಣಿನ ಮಾತು ಜಾಸ್ತಿ ಆಗ್ಬಿಟ್ಟವೆ.
ಹ್ಮ್ ಹ್ಮ್
ನೀವು ಮಕ್ಕಳೆಲ್ಲ ನೀವು ಚಿನ್ನಮ್ಮ
ಅನ್ನೋದು ಹೆಂಗೋಗ್ತಾನೆ ನನ್ನ ತಮ್ಮ ಕೋತಿ ಮುಖ.
ಒಂದ್ ಸೆಕೆಂಡ್ ಸುಮ್ಮನಿರಲ್ಲ, ಎಷ್ಟು ಮಾತಾಡ್ತೀಯ ಚಿಂಟು ನೀನು.
ಚಿಕ್ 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 ಚಿಕ್. ಬಂದೆ ಬಂದೆ.
ನಿಜ ನೀವು ಇಬ್ರು ಮನುಷ್ಯರಲ್ಲ, ನೀವು ದೋವುಗಳು. ಇಲ್ಲಾಂದ್ರೆ ನುಗ್ಗೆಕಾಯಿನಾ? ಸರಿ ಹಾಕ್ತೇನೆ.
ಅಮ್ಮಗೆ ನೇನು ಕೊಡ್ತೀನಂತೆ, ಅಮ್ಮನು ನನಗೂ ನೇನು ಕೊಡುದಂತೆ, ನಾನು ಕೆಲಸ ಮಾಡ್ಬೇಕಂತೆ. ಬೆಂಚ್
ಸೊ ನನ್ನ ಡೇ ಈ ಥರ ಇತ್ತು. ಇವತ್ತಿನ ಫುಲ್ ವಿಡಿಯೋ ನಾನು ಏನೇನು ಮಾಡಿದೆ, ನನ್ನ ಮಕ್ಳು ಏನೇನು ಮಾಡಿದ್ವು ಅಂತ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ.
ಕೊಡು ಕೊಡೆ ಕೊಡೆ ಅಮ್ಮ ಕೊಟ್ಟರು ಕೊಡೆ ಅಮ್ಮ ನೋಡ್ಕೊಂಡು ಕೊಟ್ಟು ಕೊಡೆ.
ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಇನ್ನೂ ಯಾವ್ದಾರ ನಾನಿನ್ನೂ ಈಗ ಸ್ಟಾರ್ಟ್ ಮಾಡಿದಲ್ವ, ಇನ್ನೂ ಈ ಥರ ವಿಡಿಯೋ ಮಾಡ್ಬೋದು ಅಂತೇಳಿ ಪ್ಲೀಸ್ ಸಜೆಷನ್ ಮಾಡಿ ಅಂತ ಕೇಳ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.
ಅಮ್ಮ ತಿಂತು ನೋಡ್ಕೊತೀನಿ.
ಬಾಯ್, ಮತ್ತೆ ಸಿಗೋಣ. Thanks for watching.